ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತೆಗೆ ರಾಮನ ಉಂಗುರವನ್ನು ಕೊಟ್ಟುದು, ಸೀತೆಯು ತನ್ನನ್ನು ರಾಮನು ಇದುವರೆಗೂ ಬಿಡಿಸಿಕೊಂಡು ಹೋಗದುದಕ್ಕೆ ಕಾರಣವೇನೆಂದು ಕೇಳಲು ಹನುಮಂತನು ಅದಕ್ಕೆ ತಕ್ಕ ಕಾರಣವನ್ನು ಹೇಳಿದುದು ಎಂಬ 36ನೆಯ ಸರ್ಗಕ್ಕೆ ಸ್ವಾಗತ. ಮಹಾ ತೇಜಸ್ವಿಯಾಗಿಯೂ ವಾಯುಪುತ್ರನಾಗಿಯೂ ಇದ್ದ ಹನುಮಂತನು ಸೀತೆಗೆ ಇನ್ನೂ ಚೆನ್ನಾಗಿ ನಂಬಿಕೆಯನ್ನು ಹುಟ್ಟಿಸುವುದಕ್ಕಾಗಿ ತಿರುಗಿ ಆಕೆಯನ್ನು ಕುರಿತು ವಿನಯ ವಾಕ್ಯದಿಂದ, ಎಲೆ ಮಹಾಭಾಗೆ, ನಾನು ಮಹಾಧೀಮಂತನಾದ ಆ ರಾಮನಿಗೆ ದೂತನಾದ ವಾನರನು. ಇದು ಇಲ್ಲಿ ರಾಮನ ಹೆಸರನ್ನು ಕೆತ್ತಿದ ಈ ಉಂಗುರವನ್ನು ನೋಡು. ನಿನ್ನ ನಂಬಿಕೆಗಾಗಿಯೇ ಮಹಾತ್ಮನಾದ ರಾಮನು ಇದನ್ನು ನನ್ನ ಕೈಗೆ ಕೊಟ್ಟು ಕಳುಹಿಸಿರುವನು. ಇನ್ನು ಸಮಾಧಾನವನ್ನು ಹೊಂದು, ನಿನಗೆ ಮಂಗಳವಾಗಲಿ. ನೀನು ಇನ್ನು ನಿನ್ನ ದುಃಖ ಫಲವು ತೀರಿತು ಎಂದನು. ಆಗ ಸೀತೆಯು ತನ್ನ ಪ್ರಾಣೇಶ್ವರನಿಗೆ ಹಸ್ತಭೂಷಣವಾಗಿದ್ದ ಉಂಗುರವನ್ನು ಕೈಗೆ ತೆಗೆದುಕೊಂಡು ಬಾರಿ ಬಾರಿಗೂ ಅದನ್ನು ನೋಡುತ್ತಾ ಆ ರಾಮನನ್ನೇ ತನ್ನ ಕೈಯಿಂದ ಆಲಂಗಿಸಿದಂತೆ ಪರಮ ಸಂತೋಷವನ್ನು ಹೊಂದಿದಳು. ಬಿಳುಪು ಮತ್ತು ಕೆಂಪು ಬಣ್ಣವುಳ್ಳ ವಿಸ್ತಾರವಾದ ಕಣ್ಣುಗಳಿಂದ ಕೂಡಿದ ಅಂದವಾದ ಆ ವಿಶಾಲಾಕ್ಷಿಯ ಮುಖವು ರಾಹುವಿನಿಂದ ಬಿಡಲ್ಪಟ್ಟ ಚಂದ್ರನಂತೆ ಪ್ರಕಾಶಿಸಿತು. ಹೀಗೆ ತನ್ನ ಪತಿಯು ಹೇಳಿ ಕಳುಹಿಸಿದ ಕ್ಷೇಮವಾರ್ತೆಯನ್ನು ಕೇಳಿ ಸಂತೋಷ ಭರಿತಳಾದ ಆಕೆಯು ಸ್ವಲ್ಪ ಲಜ್ಜಿತಳಾಗಿ ಆ ಆಂಜನೇಯನನ್ನು ಪ್ರಿಯವಾಕ್ಯದಿಂದ ಮನ್ನಿಸುತ್ತಾ ಆತನನ್ನು ಪ್ರಶಂಸೆ ಮಾಡತೊಡಗಿದಳು. ಎಲೆ ವಾನರೋತ್ತಮನೇ, ಲೋಕದಲ್ಲಿ ನೀನೊಬ್ಬನೇ ಪರಾಕ್ರಮಶಾಲಿಯು, ನೀನೊಬ್ಬನೇ ಸಮರ್ಥನು, ನೀನೊಬ್ಬನೇ ಪ್ರಾಜ್ಞನು. ಇಂತಹ ಮಹಾಘೋರ ರಾಕ್ಷಸರಿಗೆಡೆಯಾದ ಈ ಲಂಕೆಯನ್ನು ಯಾರನ್ನೂ ಲಕ್ಷ್ಯ ಮಾಡದೆ ನೀನೊಬ್ಬನೇ ಪ್ರವೇಶಿಸಿ ಬಂದ ಮೇಲೆ ನಿನ್ನ ಶಕ್ತಿಯನ್ನು ಹೇಳಬೇಕಾದುದೇನು? ಕ್ರೂರ ಮಕರಗಳಿಗೆ ಆಶ್ರಯವಾಗಿ 100 ಯೋಜನದಗಲವುಳ್ಳ ಈ ಮಹಾಸಮುದ್ರವನ್ನೂ ಕೂಡ ಒಂದು ಗೋಷ್ಪದದಂತೆಣಿಸಿ ನಿರ್ಲಕ್ಷ್ಯವಾಗಿ ದಾಟಿ ಬಂದೆಯಲ್ಲ. ಲೋಕದಲ್ಲಿ ನಿನ್ನ ಪರಾಕ್ರಮವು ಪರಮಶ್ಲಾಘ್ಯವೆಂಬುದನ್ನು ಹೇಳಬೇಕೆ? ಆ ರಾವಣನ ವಿಷಯದಲ್ಲಿಯೂ ಸ್ವಲ್ಪವಾದರೂ ಭಯವನ್ನಾಗಲಿ ಬೆಚ್ಚರವನ್ನಾಗಲಿ ತೋರಿಸದೆ ಧೈರ್ಯದಿಂದಿರುವ ನಿನ್ನನ್ನು ನೋಡಿದರೆ ಸಾಮಾನ್ಯ ಕಪಿಯೆಂದು ನನಗೆ ತೋರಲಿಲ್ಲ.
ಎಲೆ ಕಪಿಶ್ರೇಷ್ಠನೇ, ನೀನು ರಾಮನ ಮಾತಿನ ಮೇಲೆಯೇ ನನ್ನಲ್ಲಿಗೆ ಬಂದವನಾದ ಮೇಲೆ ಧಾರಾಳವಾಗಿ ನಿನ್ನೊಡನೆ ಮಾತಾಡಬಹುದಲ್ಲವೇ? ನನಗೂ ನಿನ್ನಲ್ಲಿ ಸಂಪೂರ್ಣವಾದ ನಂಬಿಕೆಯು ಹುಟ್ಟಿರುವುದು. ಆ ರಾಮನು ಸಾಮಾನ್ಯನಲ್ಲ, ಮಹಾಧೀಮಂತನು. ಆತನು ಯಾವನನ್ನೇ ಆಗಲಿ ಪರೀಕ್ಷಿಸದೆಯೂ ಅವನ ಪರಾಕ್ರಮವನ್ನು ಚೆನ್ನಾಗಿ ತಿಳಿದುಕೊಳ್ಳದೆಯೂ ದೂತ ಕಾರ್ಯಕ್ಕಾಗಿ ನಿಯಮಿಸಲಾರನು. ಅದರಲ್ಲಿಯೂ ವಿಶೇಷವಾಗಿ ನನ್ನಲ್ಲಿಗೆ ಸಾಮಾನ್ಯ ಜನರನ್ನು ಕಳುಹಿಸಲೇ ಆರನು, ಅಂದರೆ ಎಂದಿಗೂ ಕಳುಹಿಸುವುದಿಲ್ಲ. ಅಂತಹ ರಾಮನೇ ನಿನ್ನನ್ನು ಕಳುಹಿಸಿರುವುದರಿಂದ ನೀನು ಸಾಮಾನ್ಯನಲ್ಲವೆಂದೇ ತೋರುವುದು. ಧರ್ಮಾತ್ಮನಾಗಿಯೂ ಸತ್ಯಸಂಧನಾಗಿಯೂ ಇರುವ ಆ ರಾಮನು ಮಹಾ ತೇಜಸ್ವಿ ಎನಿಸಿಕೊಂಡ ಸುಮಿತ್ರಾನಂದ ವರ್ಧನನಾದ ಲಕ್ಷ್ಮಣನೊಡಗೂಡಿ ಕ್ಷೇಮದಿಂದಿರುವುದು ನನ್ನ ಭಾಗ್ಯವೇ ಹೊರತು ಬೇರೆಯಲ್ಲ. ಎಲೆ ವಾನರೋತ್ತಮನೇ, ಕುಸ್ತ ವಂಶ ಶಿಖಾಮಣಿಯಾದ ರಾಮನು ಹಾಗೆ ಕ್ಷೇಮದಿಂದಿದ್ದ ಪಕ್ಷದಲ್ಲಿ ರಾಕ್ಷಸನು ನನ್ನನ್ನು ಕದ್ದು ತಂದುದಕ್ಕಾಗಿ ಇದುವರೆಗೂ ಕೋಪಗೊಳ್ಳದೆ ಇರುವುದೇಕೆ? ಪ್ರಳಯ ಕಾಲಾಗ್ನಿಯಂತೆ ಕ್ರುದ್ಧನಾಗಿ ಸಮುದ್ರ ಮೇಖಲೆಯಾದ ಈ ಸಮಸ್ತ ಭೂಮಿಯನ್ನು ದಹಿಸದೆ ಬಿಟ್ಟಿರುವುದೇಕೆ? ಎಲೆ ಕಪೀಂದ್ರನೇ, ರಾಮಲಕ್ಷ್ಮಣರೆಂಬ ಆ ಅಣ್ಣ ತಮ್ಮಂದಿರಿಬ್ಬರು ದೇವತೆಗಳನ್ನಾದರೂ ನಿಗ್ರಹಿಸುವುದಕ್ಕೆ ಶಕ್ತರೆಂಬುದರಲ್ಲಿ ಸಂದೇಹವಿಲ್ಲ. ಆದರೆ ನನ್ನ ದುಃಖ ಮಾತ್ರ ಇನ್ನೂ ಪರಿಣಾಮ ಕಾಲವು ಬಂದೊದಗಲಿಲ್ಲವೆಂದೇ ಎಣಿಸಬೇಕಾಗಿದೆ. ಎಲೈ ಹನುಮಂತನೇ, ಅವೆಲ್ಲವೂ ಹಾಗಿರಲಿ, ನನ್ನ ವಿರಹ ದುಃಖದಿಂದ ರಾಮನು ಅಷ್ಟಾಗಿ ಕೃಶನಾಗಿಲ್ಲವಷ್ಟೇ, ನನಗಾಗಿ ವಿಶೇಷ ಸಂಕಟ ಪಡುವುದಿಲ್ಲವಷ್ಟೇ. ಪುರುಷೋತ್ತಮನಾದ ಆತನು ನನ್ನನ್ನು ಕರೆಸಿಕೊಳ್ಳುವುದಕ್ಕಾಗಿ ನಡೆಸಬೇಕಾದ ಮುಂದಿನ ಕಾರ್ಯಗಳನ್ನು ನಡೆಸುತ್ತಿರುವನಷ್ಟೇ. ಆ ರಾಜಕುಮಾರನು ನನ್ನ ವಿಷಯದಲ್ಲಿ ಅಷ್ಟಾಗಿ ದೈನ್ಯದಿಂದ ತತ್ತರಿಸುವುದಿಲ್ಲವಷ್ಟೇ. ಆಗಾಗ ನಡೆಸಬೇಕಾದ ಕಾರ್ಯಗಳಲ್ಲಿಯೂ ಎಚ್ಚರಿಕೆಯನ್ನು ಬಿಟ್ಟಿಲ್ಲವಷ್ಟೇ. ಆಗಾಗ ನಡೆಸಬೇಕಾದ ಪುರುಷ ಪ್ರಯತ್ನಗಳನ್ನು ನಡೆಸುತ್ತಿರುವನಷ್ಟೇ. ಪರಂತಪನಾದ ಆ ರಾಮನು ಈಗಲೂ ತನ್ನ ಮಿತ್ರರಲ್ಲಿ ಸೌಹಾರ್ದವುಳ್ಳವನಾಗಿ ಅವರಲ್ಲಿ ಸಾಮದಾನಗಳೆಂಬ ಎರಡು ಉಪಾಯಗಳನ್ನು ಕ್ರಮವಾಗಿ ನಡೆಸುತ್ತಿರುವನಷ್ಟೇ. ಶತ್ರುಗಳ ವಿಷಯದಲ್ಲಿ ದಾನ ಭೇದ ದಂಡಗಳೆಂಬ ಮೂರು ಉಪಾಯಗಳನ್ನು ಕಾಲೋಚಿತವಾಗಿ ಪ್ರಯೋಗಿಸುವನಷ್ಟೇ. ಮಿತ್ರರಿಗೆ ಆಗಾಗ ಉಪಕರಿಸುತ್ತಿರುವನಷ್ಟೇ. ಆಯಾ ಮಿತ್ರರಿಗೆ ತಕ್ಕಂತೆ ಸೌಹಾರ್ದವನ್ನು ತೋರಿಸುತ್ತಿರುವನಷ್ಟೇ. ಆಗಾಗ ತಕ್ಕ ಮಿತ್ರರನ್ನು ಹೊಸದಾಗಿಯೂ ಸಂಪಾದಿಸುತ್ತಿರುವನಷ್ಟೇ. ನನ್ನ ಮಿತ್ರರಿಂದ ತಾನು ಪುರಸ್ಕರಿಸಲ್ಪಡುತ್ತಿರುವನಷ್ಟೇ. ತಕ್ಕ ಮಿತ್ರರನ್ನೇ ತನ್ನ ಸಹಾಯಕ್ಕೆ ಇಟ್ಟುಕೊಂಡಿರುವನಷ್ಟೇ.
ಆ ರಾಜಕುಮಾರನು ದೇವತಾನುಗ್ರಹವನ್ನು ಸಂಪಾದಿಸುವುದಕ್ಕಾಗಿ ಇಷ್ಟ ದೇವತಾ ಪ್ರಾರ್ಥನೆಯನ್ನು ಮಾಡುತ್ತಿರುವನಷ್ಟೇ. ಪುರುಷ ಪ್ರಯತ್ನವನ್ನು ದೈವಾನುಕೂಲ್ಯವನ್ನು ಅನುಸರಿಸಿ ನಡೆಯುತ್ತಿರುವನಷ್ಟೇ. ಬಹುದಿನದಿಂದ ಅಗಲಿದ ನನ್ನಲ್ಲಿ ಇನ್ನೂ ಆತನಿಗೆ ಸ್ನೇಹವು ತಪ್ಪಿಲ್ಲವಷ್ಟೇ. ಎಲೆ ವಾನರೋತ್ತಮನೇ, ಇನ್ನು ಮೇಲಾದರೂ ಆತನು ನನ್ನನ್ನು ಈ ದುಃಖದಿಂದ ಬಿಡಿಸಬಹುದಷ್ಟೇ. ಆ ರಾಮನಾದರೂ ಯಾವಾಗಲೂ ಸುಖಾನುಭವಕ್ಕೆ ಅರ್ಹನಾದವನು, ಎಂದಿಗೂ ದುಃಖವನ್ನು ಅನುಭವಿಸುವುದಕ್ಕೆ ತಕ್ಕವನಲ್ಲ. ಅಂತಹ ರಾಮನಿಗೂ ಈಗ ಈ ಮಹಾದುಃಖವು ಬಂದೊದಗಿತು. ಇದಕ್ಕಾಗಿ ಆತನು ಬಹಳವಾಗಿ ಕೃಷಿಸಿಲ್ಲವಷ್ಟೇ. ಆಗಾಗ ನನ್ನ ಪ್ರಿಯನು ತನ್ನ ತಾಯಿಯಾದ ಕೌಸಲ್ಯೆಯ ಕ್ಷೇಮವನ್ನು, ಸುಮಿತ್ರೆಯ ಕುಶಲವನ್ನು, ಭರತನ ಶ್ರೇಯಸ್ಸನ್ನು ಕೇಳಿ ತಿಳಿಯುತ್ತಿರುವನಷ್ಟೇ. ನನ್ನ ವಿಷಯವಾಗಿ ದುಃಖಿಸುವುದರಿಂದ ಆತನು ಮಾನ್ಯನಾಗಿರುವನಷ್ಟೇ. ಕಾರ್ಯವನ್ನೇ ಮರೆತು ಕಾರ್ಯಾಂತರದಲ್ಲಿ ನಿರತನಾಗಿಲ್ಲವಷ್ಟೇ. ನನ್ನನ್ನು ಆತನು ಈ ಮಹಾವಿಪತ್ತಿನಿಂದ ತಪ್ಪಿಸಬಹುದಷ್ಟೇ. ನನ್ನ ಪ್ರಿಯನಿಗೆ ಉಂಟಾದ ಈಗಿನ ಕಷ್ಟ ದಶೆಯನ್ನು ನೋಡಿ ಭರತನು ತನ್ನ ಅಣ್ಣನಾದ ರಾಮನಲ್ಲಿ ಸಹೋದರ ವಾತ್ಸಲ್ಯವನ್ನಿಟ್ಟು ತನ್ನಲ್ಲಿರುವ ಸೈನ್ಯಗಳಲ್ಲಿ ಒಂದು ಅಕ್ಷೋಹಿಣಿ ಸೈನ್ಯವನ್ನಾದರೂ ಸಮರ್ಥರಾದ ಮಂತ್ರಿಗಳ ರಕ್ಷಣೆಯಲ್ಲಿ ನನಗಾಗಿ ಇಲ್ಲಿಗೆ ಕಳುಹಿಸಿಕೊಡಬಹುದಷ್ಟೇ. ವಾನರಾಧಿಪತಿಯಾದ ಶ್ರೀಮಂತನಾದ ಸುಗ್ರೀವನಾದರೂ ತಂತ ನಖಗಳನ್ನೇ ಆಯುಧವಾಗಿ ಉಳ್ಳ ಕೆಲವು ಕಪಿವೀರರೊಡನೆ ಸೇರಿ ನನಗಾಗಿ ಇಲ್ಲಿಗೆ ಬರಬಹುದಷ್ಟೇ. ಶೂರನಾಗಿಯೂ ಸಮಸ್ತ ಶಸ್ತ್ರಾಸ್ತ್ರಗಳನ್ನು ತಿಳಿದವನಾಗಿಯೂ ಇರುವ ಸುಮಿತ್ರಾನಂದ ವರ್ಧನನಾದ ಆ ಲಕ್ಷ್ಮಣನು ನನಗಾಗಿ ಇಲ್ಲಿಗೆ ಬಂದು ತನ್ನ ಬಾಣ ಸಮೂಹಗಳಿಂದ ಇಲ್ಲಿನ ರಾಕ್ಷಸರನ್ನು ಧ್ವಂಸ ಮಾಡಬಹುದಷ್ಟೇ. ಎಲೈ ಆಂಜನೇಯನೇ, ಭಯಂಕರವಾಗಿ ಜ್ವಲಿಸುತ್ತಿರುವ ಆ ರಾಮನ ದಿವ್ಯಾಸ್ತ್ರದಿಂದ ರಾವಣನು ಯುದ್ಧದಲ್ಲಿ ತನ್ನ ಮಿತ್ರ ಬಂಧುಗಳೊಡನೆ ಹತನಾಗಿ ಬಿದ್ದಿರುವುದನ್ನು ಶೀಘ್ರದಲ್ಲಿಯೇ ನನ್ನ ಕಣ್ಣಾರೆ ನಾನು ನೋಡಬಹುದಷ್ಟೇ. ಬಂಗಾರದ ಬಣ್ಣವುಳ್ಳದ್ದಾಗಿಯೂ ಕಮಲದಂತೆ ಸುವಾಸನೆಯುಳ್ಳದ್ದಾಗಿಯೂ ಇರುವ ಆ ರಾಮನ ಮುಖವು ಕೊಳದಲ್ಲಿ ನೀರೊಣಗಿದ ಮೇಲೆ ಬಿಸಿಲಿನಿಂದ ಕಂದಿದ ತಾವರೆಯಂತೆ ನನ್ನ ವಿರಹ ದುಃಖದಿಂದ ಬಹಳವಾಗಿ ಬಾಡಿಲ್ಲವಷ್ಟೇ. ಯಾವನು ಮೊದಲು ಧರ್ಮವನ್ನು ಉದ್ದೇಶಿಸಿ ಕೈಗೆ ಬಂದ ರಾಜ್ಯವನ್ನು ತೊರೆದಾಗಲೂ ಕಾಡಿನಲ್ಲಿ ಅಲೆಯುವಾಗಲೂ ಅತಿ ಕೋಮಲವಾದ ಮೈಯುಳ್ಳ ನನ್ನನ್ನು ಕಾಲು ನಡೆಯಿಂದಲೇ ಸುತ್ತಿಸುವಾಗಲೂ ಸ್ವಲ್ಪವಾದರೂ ಚಿಂತೆಯನ್ನಾಗಲಿ ಭಯವನ್ನಾಗಲಿ ದುಃಖವನ್ನಾಗಲಿ ತೋರಿಸದೆ ಧೈರ್ಯದಿಂದಿದ್ದನು. ಅಂತಹ ಮಹಾಧೀರನಾದ ರಾಮನು ಈಗ ನನ್ನನ್ನು ಅಗಲಿದ ಮಾತ್ರಕ್ಕೆ ತನ್ನ ಧೈರ್ಯವನ್ನು ಬಿಟ್ಟಿಲ್ಲವಷ್ಟೇ. ಎಲೈ ರಾಮದೂತನೇ, ಆ ನನ್ನ ಪ್ರಾಣಪ್ರಿಯನಾದ ರಾಮನನ್ನು ಅಗಲಿಯೂ ನಾನು ಹೀಗೆ ಪ್ರಾಣವನ್ನು ಇಟ್ಟಿರುವೆನೆಂದು ನನ್ನಲ್ಲಿ ನೀನು ತಪ್ಪೆಣಿಸಬೇಡ.
ರಾಮನಿಗೆ ಅವನ ತಾಯಿಯಲ್ಲಿಯಾಗಲಿ ಅವನ ತಂದೆಯಲ್ಲಿಯಾಗಲಿ ಬೇರೆ ಯಾವ ಬಂಧುಗಳಲ್ಲಿಯೇ ಆಗಲಿ ನನ್ನಲ್ಲಿರುವ ಪ್ರೀತಿಗಿಂತಲೂ ಹೆಚ್ಚು ಪ್ರೀತಿ ಇರದು. ಕೊನೆಗೆ ನನ್ನಲ್ಲಿರುವ ಸ್ನೇಹದಷ್ಟಾದರೂ ಸ್ನೇಹವು ಆತನಿಗೆ ಬೇರೊಬ್ಬರಲ್ಲಿರದು. ಅವನ ಸಮಸ್ತ ಪ್ರೀತಿಗೂ ನಾನೇ ಮುಖ್ಯಾಶ್ರಯವಾಗಿರುವೆನು. ಆದುದರಿಂದ ಅವನಿಗೆ ಇಷ್ಟು ಪ್ರೇಮಾಸ್ಪದಳಾಗಿರುವ ನಾನು ಇಲ್ಲಿ ಪ್ರಾಣವನ್ನು ಬಿಟ್ಟರೆ ಆ ರಾಮನು ಎಷ್ಟು ಮಾತ್ರವೂ ಜೀವಿಸಿರಲಾರನು. ಆದುದರಿಂದ ಆ ನನ್ನ ಪ್ರಿಯನು ನನ್ನನ್ನು ಕರೆಸಿಕೊಳ್ಳುವುದಕ್ಕಾಗಿ ಉದ್ಯೋಗಿಸುತ್ತಿರುವ ಪ್ರಿಯವಾರ್ತೆಯು ನನಗೆ ತಿಳಿಯುವವರೆಗೂ ಬದುಕಿರಬೇಕೆಂಬುದೇ ನನ್ನ ಕೋರಿಕೆ ಎಂದಳು. ಹೀಗೆ ಸೀತೆಯು ಆ ವಾನರೇಂದ್ರನೊಡನೆ ಅರ್ಥವತ್ತಾಗಿಯೂ ಮಧುರವಾಗಿಯೂ ಇರುವ ಮಾತುಗಳನ್ನಾಡಿ ತಿರುಗಿ ಆ ಆಂಜನೇಯನ ಮುಖದಿಂದ ಶ್ರೀರಾಮನ ವೃತ್ತಾಂತದೊಡಗೂಡಿದ ಕಿವಿಗಿಂಪಾದ ಪ್ರತ್ಯುತ್ತರವನ್ನು ಕೇಳಬೇಕೆಂದು ತನ್ನ ಮಾತನ್ನು ನಿಲ್ಲಿಸಿ ಸುಮ್ಮನಿದ್ದಳು. ಭಯಂಕರ ಪರಾಕ್ರಮವುಳ್ಳ ಆಂಜನೇಯನು ಸೀತೆಯ ಮಾತನ್ನು ಕೇಳಿ ಅವಳ ಮುಂದೆ ತಲೆಯ ಮೇಲೆ ಕೈಜೋಡಿಸಿ ನಿಂತು ಅವಳಿಗೆ ಪ್ರತ್ಯುತ್ತರವನ್ನು ಕೊಡುವನು. ಎಲೆ ಕಮಲಾಕ್ಷಿ, ಇನ್ನೂ ಆ ರಾಮನು ನೀನಿಲ್ಲಿ ಇರುವುದನ್ನು ಕಾಣನು. ಅದರಿಂದಲೇ ಆತನು ಇದುವರೆಗೂ ಸುಮ್ಮನಿರುವನು. ಪೂರ್ವದಲ್ಲಿ ಇಂದ್ರನು ಆಹ್ಲಾದನೆಂಬ ರಾಕ್ಷಸನ ಸೆರೆಯಲ್ಲಿ ಸಿಕ್ಕಿದ ಶಚಿಯನ್ನು ಕಾಣದುದಕ್ಕಾಗಿ ಬಹುದಿನಗಳವರೆಗೆ ಸುಮ್ಮನೆ ಕಾದಿದ್ದಂತೆ ರಾಮನು ನೀನಿರುವ ಸ್ಥಳವನ್ನು ತಿಳಿಯದುದಕ್ಕಾಗಿಯೇ ಸುಮ್ಮನಿರುವನು. ನಿನ್ನನ್ನು ಇದುವರೆಗೂ ಕರೆಸಿಕೊಳ್ಳದೇ ಇರುವುದಕ್ಕೆ ಇದೇ ಕಾರಣವು. ನನ್ನಿಂದ ನಿನ್ನ ವೃತ್ತಾಂತವನ್ನು ಕೇಳಿದ ಕ್ಷಣವೇ ಆ ರಾಮನು ಅನೇಕ ವಾನರ ಭಲ್ಲೂಕ ವೀರರಿಂದ ತುಂಬಿದ ದೊಡ್ಡ ಸೇನೆಯೊಡನೆ ಕ್ಷೋಭ್ಯವಾದ ಈ ಮಹಾಸಾಗರವನ್ನು ತನ್ನ ಕ್ರೂರ ಬಾಣಗಳಿಂದ ಬಂಧಿಸಿ ಈ ಲಂಕೆಗೆ ಬಂದು ಇಲ್ಲಿ ರಾಕ್ಷಸರ ಹೆಸರೇ ಇಲ್ಲದಂತೆ ಮಾಡಿಬಿಡುವನು. ಈ ನಡುವೆ ರಾಮನಿಗೆ ಮೃತ್ಯುವಾಗಲಿ ದೇವತೆಗಳಾಗಲಿ ಅಸುರರಾಗಲಿ ಅಡ್ಡಲಾಗಿ ಬಂದು ತಡೆದರು ಅವರನ್ನು ಹುಟ್ಟಡಗಿಸಿಯೇ ಬಿಡುವನೆಂದು ತಿಳಿ. ಎಲೆ ಪೂಜ್ಯಳೆ, ರಾಮನು ನಿನ್ನನ್ನು ಕಾಣದುದಕ್ಕಾಗಿ ದುಃಖ ಸಮುದ್ರದಲ್ಲಿಯೇ ಮುಳುಗಿ ಹೋಗಿರುವನು. ಸಿಂಹದಿಂದ ಪೀಡಿತವಾದ ಆನೆಯಂತೆ ಸುಖವೆಂಬುದನ್ನೇ ಕಾಣನು. ಎಲೆ ದೇವಿ, ನೀನು ಶೀಘ್ರದಲ್ಲಿಯೇ ಅಂದವಾದ ಕಣ್ಣುಗಳುಳ್ಳದ್ದಾಗಿಯೂ ತೊಂಡೆಯ ಹಣ್ಣಿನಂತೆ ತುಟಿಯುಳ್ಳದ್ದಾಗಿಯೂ ಮನೋಹರವಾದ ಕುಂಡಲಗಳಿಂದ ಶೋಭಿತವಾಗಿಯೂ ಪೂರ್ಣ ಚಂದ್ರನಿಗೆ ಎಣೆಯಾಗಿಯೂ ಇರುವ ಆ ಶ್ರೀರಾಮನ ಮುಖವನ್ನು ನೋಡುವುದರಲ್ಲಿ ಸಂದೇಹವಿಲ್ಲ. ಈ ವಿಷಯದಲ್ಲಿ ನಾನು ಇದು ನನಗೆ ಜೀವನಾಧಾರವಾದ ಮಲಯ ಪರ್ವತದ ಮೇಲೆಯೂ ವಿಂಧ್ಯ ಪರ್ವತದ ಮೇಲೆಯೂ ಮೇರು ಮಂದರ ದರ್ದುರ ಪರ್ವತಗಳ ಮೇಲೆಯೂ ನನಗೆ ಆಹಾರವಾದ ಕಂದ ಮೂಲ ಫಲಗಳ ಮೇಲೆಯೂ ಆಣೆಯಿಟ್ಟು ಹೇಳುವೆನು. ಎಲೆ ವೈದೇಹಿ, ಇನ್ನು ಶೀಘ್ರದಲ್ಲಿಯೇ ನೀನು ನಾಕಪೃಷ್ಠದ ಮೇಲಿರುವ ದೇವೇಂದ್ರನಂತೆ ಈ ಪ್ರಸ್ರವಣ ಪರ್ವತದ ಮೇಲೆ ಕುಳಿತ ರಾಮನನ್ನು ನೋಡುವೆ. ಎಲೆ ದೇವಿ, ರಾಮನು ನಿನ್ನನ್ನು ಅಗಲಿದಂದಿನಿಂದ ಮಹಾವ್ಯಸನ ಪೀಡಿತನಾಗಿ ಮಾಂಸವನ್ನು ಭುಜಿಸನು, ಮದ್ಯವನ್ನು ಸೇವಿಸನು. ಆತನು ಪ್ರತಿದಿನವೂ ಸಾಯಂಕಾಲದಲ್ಲಿ ಕಾಡಿನಲ್ಲಿ ಬೆಳೆಯುವ ವಾನಪ್ರಸ್ಥ ಯೋಗ್ಯವಾದ ಫಲಮೂಲಗಳನ್ನು ಸಂಗ್ರಹಿಸಿ ಶರೀರಧಾರಣೆಗೆ ಬೇಕಾದಷ್ಟನ್ನು ಮಾತ್ರವೇ ಭುಜಿಸುತ್ತಿರುವನು. ಆ ರಾಮನ ಮನಸ್ಸೆಲ್ಲವೂ ನಿನ್ನಲ್ಲಿಯೇ ಲಯಿಸಿ ಹೋಗಿರುವುದು. ಆದುದರಿಂದ ಆತನು ತನ್ನ ಮೈ ಮೇಲೆ ಬಂದು ಬೀಳುವ ಕಾಡು ನೊಣವನ್ನಾಗಲಿ, ಸೊಳ್ಳೆಗಳನ್ನಾಗಲಿ, ಇತರ ಕೀಟಗಳನ್ನಾಗಲಿ, ಕೊನೆಗೆ ಹಾವುಗಳನ್ನಾಗಲಿ ಅಟ್ಟದೆ ದುಃಖ ಪರವಶನಾಗಿರುವನು. ಯಾವಾಗಲೂ ನಿನ್ನನ್ನೇ ಧ್ಯಾನಿಸುತ್ತಿರುವನು. ಯಾವಾಗಲೂ ನಿನ್ನ ವಿರಹ ದುಃಖದಲ್ಲಿಯೇ ತತ್ತರಿಸುತ್ತಿರುವನು. ನಿನ್ನ ವಿಷಯವಾಗಿ ಕಾಮವಶನಾದ ಆತನು ನಿನ್ನನ್ನು ಹೊರತು ಬೇರೆ ಯಾವ ವಿಷಯವನ್ನು ಸ್ವಲ್ಪ ಮಾತ್ರವೂ ಚಿಂತಿಸುವವನಲ್ಲ. ನಿನ್ನನ್ನು ಅಗಲಿದಂದಿನಿಂದ ಆತನಿಗೆ ನಿದ್ರೆ ಎಂಬುದೇ ಇಲ್ಲ. ಆಕಸ್ಮಿಕವಾಗಿ ನಿದ್ರೆ ಹೋದರೂ ಆಗಾಗ ಹಾ ಸೀತೆ ಎಂದು ಕನವರಿಸುತ್ತಾ ಎಚ್ಚರಗೊಳ್ಳುವನು. ಆತನು ಫಲವನ್ನಾಗಲಿ ಪುಷ್ಪವನ್ನಾಗಲಿ ಮನೋಹರವಾದ ಬೇರೆ ಯಾವ ವಸ್ತುವನ್ನಾಗಲಿ ನೋಡಿದ ಪಕ್ಷದಲ್ಲಿ ಆಗಲೇ ನಿನ್ನನ್ನು ಸ್ಮರಿಸಿಕೊಂಡು ಆ ಪ್ರಿಯೇ ಎಂದು ಬಹುವಿಧದಿಂದ ವಿಲಪಿಸುತ್ತಾ ನಿಟ್ಟುಸಿರನ್ನು ಬಿಟ್ಟು ತಪಿಸುತ್ತಿರುವನು. ಎಲೆ ದೇವಿ, ಪಿತ್ರಾಜ್ಞೆಯಿಂದ ವನವಾಸ ವ್ರತವನ್ನು ಹಿಡಿದಿರುವ ಆ ರಾಜಕುಮಾರನು ಅನವರತವು ನಿನ್ನನ್ನೇ ಸ್ಮರಿಸಿ ಸಂಕಟ ಪಡುತ್ತಿರುವನು. ಯಾವಾಗಲೂ ಹಾ ಸೀತೆ ಎಂದು ನಿನ್ನನ್ನೇ ಕೂಗುತ್ತಿರುವನು. ನಿನಗಾಗಿಯೇ ಯಾವಾಗಲೂ ಪ್ರಯತ್ನಿಸುತ್ತಿರುವನು ಎಂದನು. ಹೀಗೆ ಹನುಮಂತನು ಹೇಳಿದ ರಾಮವಾರ್ತೆಯನ್ನು ಕೇಳಿ ಸೀತೆಗೆ ಸ್ವಲ್ಪ ಸಮಾಧಾನ ಉಂಟಾದರೂ ಆ ರಾಮನು ತನಗಾಗಿ ಅನುಭವಿಸುತ್ತಿರುವ ವಿರಹ ದುಃಖವನ್ನು ಕೇಳಿ ಅದರಿಂದ ಅವಳು ಆತನೊಡನೆ ಸಮಾನ ದುಃಖವುಳ್ಳವಳಾಗಿ ಶರತ್ಕಾಲಾರಂಭದಲ್ಲಿ ಮೇಘದಿಂದ ಸ್ವಲ್ಪವಾಗಿ ಮರೆಸಲ್ಪಟ್ಟ ಚಂದ್ರನಿಂದ ಕೂಡಿದ ರಾತ್ರಿಯಂತೆ ಸ್ಪಷ್ಟ ಸ್ಪಷ್ಟವಾದ ಮುಖ ವಿಕಾಸವುಳ್ಳವಳಾಗಿದ್ದಳು. ಇಲ್ಲಿಗೆ 36ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.